ಕಾರ್ಮಿಕ ಸಚಿವರಿಗೆ ವ್ಯಕ್ತಿಯೊಬ್ಬರು ಸಾಮಾಜಿಕ ಜಾಲತಾಣದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ಆರೋಪಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಕಾರ್ಮಿಕ ಸಚಿವರು ಜಿಲ್ಲೆಗೆ ಭೇಟಿ ನೀಡಿದ ಸಂದರ್ಭ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕ ಎಎಸ್ ಪೊನ್ನಣ್ಣ ಸ್ವಾಗತಿಸಿದ್ರು. ಈ ಸಂಬಂಧ ಫೋಟೋವೊಂದ ಎಎಸ್ ಪೊನ್ನಣ್ಣ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ರು. ಈ ಪೋಸ್ಟ್ಗೆ ಅಖಿಲ್ ನಾಚಪ್ಪ ಎಂಬ ವ್ಯಕ್ತಿಯ ಐಡಿ ಹೊಂದಿರುವ ವ್ಯಕ್ತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಮೆಂಟ್ ಹಾಕಿದ್ದು, ಈತನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಮ್ಮಡ ಸೋಮಣ್ಣ, ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಕೀಂ, ಜಿಲ್ಲಾ ಉಪಾಧ್ಯಕ್ಷ ರಾಹುಲ್ ಮಾರ್ಷಲ್, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ರಕ್ಷಿತ್ ಚಂಗಪ್ಪ, ಮಡಿಕೇರಿ ಬ್ಲಾಕ್ ಅಧ್ಯಕ್ಷ ಕವನ್ ಮತ್ತಿತರರು ಪಾಲ್ಗೊಂಡಿದ್ದರು.
ಓಕೆ.
ನಮಸ್ಕಾರ. ನಿನ್ನೆ ದಿನ ಕೊಡಗಿಗೆ ನಮ್ಮ ಸಂತೋಷ್ ಲಾಡ್ ಅವರ ಒಂದು ಕಾರ್ಮಿಕ ಸಚಿವರ ವಿಸಿಟ್ ಇತ್ತು. ಅದರಲ್ಲಿ ನಮ್ಮ ಎಸ್ ಪೊನ್ನಣ್ಣನವರು ಅವರ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಅಲ್ಲಿ ತಮ್ಮ ಫೋಟೋ ಒಂದನ್ನು ಅವರು ಹಾಕೊಂಡಿರ್ತಾರೆ. ಅದನ್ನು ನಮ್ಮ ಸ್ನೇಹಿತರಾದ ಸುದೀಪ್ ನಮ್ಮನವರು ಅದನ್ನ ಟ್ಯಾಗ್ ಮಾಡಿರ್ತಾರೆ, ಶೇರ್ ಮಾಡಿರ್ತಾರೆ. ಆ ಶೇರ್ಗೆ ಒಂದು ಯಾವುದೋ ಒಂದು ಅನ್ನೋನ್ ಇದರಿಂದ ಅಖಿಲ್ ನಾಚಪ್ಪ ಅನ್ನೋ ಒಂದು ಕಿಡಿಗೇಡಿ ಅವಾಚ್ಯ ಶಬ್ದಗಳಿಂದ, ಅದು ಆ ಶಬ್ದಗಳನ್ನು ಹೇಳಿದ್ರೆ ನಮಗೆ ಒಂದು ಮುಜುಗರ ಆಗುವಂತ ಶಬ್ದಗಳು, ಅವಾಚ್ಯ ಶಬ್ದಗಳಿಂದ ಅವರು ನಿಂದಿಸಿರುತ್ತಾರೆ. ಈ ಬಗ್ಗೆ ನಾವು ಈ ಬೆಳಿಗ್ಗೆ ನಮಗೆ ಆ ವಿಚಾರವಾಗಿ ಗೊತ್ತಾಗಿರುತ್ತದೆ. ಹಾಗೂ ಆ ವಿಚಾರವಾಗಿ ನಾವು ಇವತ್ತು ಯೂತ್ ಕಾಂಗ್ರೆಸ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಹಾಗೂ ಎರಡು ಅಸೆಂಬ್ಲಿ ಹಾಗೂ ಬ್ಲಾಕ್ ಸಮಿತಿಯಿಂದ ನಾವು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿರ್ತೇವೆ. ಇದರ ಬಗ್ಗೆ ಅವರು ಸೂಕ್ತ ಸೂಕ್ತ ಕ್ರಮವನ್ನು ಕೈಗೊಂಡಿರ್ತಾರೆ ಹಾಗೂ ಎಫ್ಐಆರ್ ಕೂಡ ರಿಜಿಸ್ಟರ್ ಮಾಡಿರ್ತಾರೆ. Thank you.